ಹೋಗಿರಿ ನಿಮ್ಮ ಅಧಿಕಾರಿಗಳಿಗೆ, ತಗೊಳ್ರಿ ಮಾಹಿತಿನ, ಎಲ್ಲೆಲ್ಲಿ ಏನೇನಾಗಿದೆ ಅಂತ ಹೋಗ್ಬಿಟ್ಟು ನೋಡ್ರಿ ಒಂದ್ಸತಿ ಶಾಸಕರಲ್ಲಿ.
ಪಿ ಡಿ ಒ ಆಗಲಿ ಮತ್ತೆ ಪಿ ಡಬ್ಲ್ಯೂ ಡಿ ಯಾರು ಬಂದಿಲ್ವಾ?
ನಿಮಗೆ ಸ್ವಲ್ಪ ಏನಾದ್ರು ಕಾಮನ್ ಸೆನ್ಸು, ಮಾನ ಮರ್ಯಾದೆ, ಜನಗಳಿಗೆ ಸಮಸ್ಯೆ ಇದೆ ಇದು.
ಅಂದ್ರೆ ಎರಡು ಕಡೆ ಚರಂಡಿ ಮಾಡ್ತೀವಂತ ಹೇಳಿದ್ರು.
ಇದು ಬಸ್ ಸ್ಟ್ಯಾಂಡ್ ಅಲ್ವಾ? ಮತ್ತೆ ಜನ ಎಲ್ಲ ಹೆಂಗೆ ಹೆಂಗ್ ಓಡಾಡ್ತಾರೆ?
ಅಂದ್ರೆ ಎಲ್ಲ ಆ ಕಡೆ ಹೋಗ್ತಾರೆ, ಪಾಪ ಎಲ್ಲ ಪರದಾಡ್ತಾರೆ.
ಅಧಿಕಾರಿಗಳು ಎಮ್ಮೆ ಚರ್ಮದ ಅಧಿಕಾರಿಗಳು ಕಣ್ರಿ.
ಅಧಿಕಾರಿಗಳು ಇಲ್ಲಿ ನಿಲ್ಲುತ್ತಾ ಇಲ್ಲ.
ಓಕೆ.
ಯಾಕ್ರಿ ಕೂತ್ಕೊಂಡಿದ್ದೀರಾ ಕುರ್ಚಿ ಮೇಲೆ? ಎಲ್ಲರೂ ಹಾಳ ಹೋಗ್ರಿ ಅಂತ ನೀವು. ಕುಡಿಯೋ ನೀರಲ್ಲಿ ಗಲೀಜ್ ನೀರು ಹೋಗ್ತಾ ಇದೆ, ಚರಂಡಿ ನೀರು, ಕೊಳಕು ನೀರು ರಸ್ತೆಯಲ್ಲಿ ಇದೆ.
ಈ ನೀರ್ ನಿಂತು ಒಂದೂವರೆ ತಿಂಗಳಿದ್ದ
ನೀವೆಲ್ಲ ಮನುಷ್ಯ, ನೀವು ಮನುಷ್ಯ ರೂಪದ ರಾಕ್ಷಸರು ನೀವೆಲ್ಲ ರೀ. ನೀವೆಲ್ಲ ಶಾಸಕರಾಗೆ ಲಾಯಕ್ಕಿಲ್ಲ ರೀ, ಅನ್ಫಿಟ್ರಿ ನೀವೆಲ್ಲ. ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ನಿಮ್ ಜೊತೆ ಇದ್ದೀನಿ ನಾನು ಇಷ್ತಿಯಾಕ್ ಅಹಮದ್ ಎಸ್ ಚಿನ್ನು. ತುಮಕೂರು ಜಿಲ್ಲೆ ಪಾವಗಡ ಗಡಿನಾಡಿನಲ್ಲಿ ಕೇಳುವವರಿಲ್ಲ ಜನಗಳ ಸಮಸ್ಯೆ. ಕಣ್ಣು ಮುಚ್ಚಿ ಕುಳಿತಿರುವ ಪಂಚಾಯಿತಿ ಪಿ ಡಿ ಒ, ಇ ಒ ಮತ್ತು ತಹಸೀಲ್ದಾರ್ ಅವರು. ತಾಲೂಕಿನಲ್ಲಿ ಇದ್ರೂ ಇಲ್ಲದಂತಿರುವ ಶಾಸಕ. ಇಲ್ಲಿ ಪಾವಗಡ ಗಡಿನಾಡು ಇಲ್ಲಿ ಸಮಸ್ಯೆ, ಜನಗಳ ಸಮಸ್ಯೆ ಕೇಳುವಂತ ಅಧಿಕಾರಿಗಳು, ರಾಜಕಾರಣಿಗಳು ಯಾರಿಲ್ಲ ರೀ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ವರದಿಗಾರರಾದಂಥ ರಾಮಪ್ಪ ಸಿ ಕೆ ಪುರರವರು ವರದಿಯೊಂದು ಕಳಿಸಿದ್ದಾರೆ, ವಿಶೇಷ ವರದಿ.
ಈ ನೀರ್ ನಿಂತು ಒಂದೂವರೆ ತಿಂಗಳಿದ್ದ ಇದು ಹಿಂಗೆ ಅವಕಾಶ ಆಗ್ತೈತೆ. ಅಧಿಕಾರಿಗಳು ಬಂದು ನೋಡ್ಕೊಂಡು ಹಿಂದಕ್ಕೆ ರಿಟರ್ನ್ ಹೇಳ್ತಾರಾಗ್ಲಿ, ಇದನ್ನ ಯಾವುದೇ ಬಗೆಹರಿಸೋದಂತೂ ಯಾವುದೂ ಇಲ್ಲ.
ಹಾಂ ಓಕೆ.
ನೋಡಿ, ಇದು ಪಾವಗಡ ತಾಲೂಕು ವೈ ಎನ್ ಹೊಸಕೋಟೆ ಹೋಬಳಿಗೆ ಬರುತ್ತೆ. ಚಿಕ್ಕ ಜಾಲೂರು ಗ್ರಾಮ, ಸಿದ್ದಾಪುರ ಗ್ರಾಮ ಪಂಚಾಯತಿ ಪಂಚಾಯತಿಗೆ ಬರುತ್ತಿದ್ದು. ಇಲ್ಲಿ ಪಿ ಡಿ ಒ ಜಯಣ್ಣ ಅಂತೇಳಿ ನಾಲ್ಕು ವರ್ಷದಿಂದ ಇಲ್ಲೇ ಬಿಡ ಬಿಟ್ಟಿದಾರಂತವ್ರು. ಮತ್ತು ಇ ಒ ಹಳಬ್ರಿದ್ದಂತ ಇ ಒ ಹೋಗಿದ್ದಾರೆ, ಈಗ ಹೊಸಬ್ರು ಬಂದಿದ್ದಾರೆ. ಅವ್ರು ಹೊಸಬ್ರು ಇನ್ನ ಮಾಹಿತಿ ತಗೊಂಡು ಮಾಡೋ ಅಷ್ಟೊತ್ತಿಗೆ ಸಾಕಾಗುತ್ತೆ. ಮೊನ್ನೆ ಒಂದು ಊರ ಹಬ್ಬ ಐತಂತಲ್ಲಿ, ಯಾವುದು ಚಿಕ್ಕ ಜಾಲೂಡು ಗ್ರಾಮದಲ್ಲಿ ಒಂದು ಊರಿನ ಹಬ್ಬ ಐತಂತೆ. ಊರಿನ ಹಬ್ಬದ ಸಂದರ್ಭದಲ್ಲಿ ಅಲ್ಲಿ ಅಧಿಕಾರಿಗಳೆಲ್ಲ ಹೋಗಿದ್ದಾರೆ, ಸಮಸ್ಯೆ ನೋಡಿದ್ದಾರೆ, ಏನ್ ಸಮಸ್ಯೆ ಇಲ್ಲಿ ಏನಿದೆ, ಏನ್ ಮಾಡ್ಬೇಕು ಅಂತ ಎಲ್ಲ ವಿಷಯ ಗೊತ್ತಿದ್ರು ಕೂಡ ಆದ್ರೂ ಕೂಡ ಯಾರು ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ನೋಡಿ, ಅಲ್ಲಿರ್ತಕ್ಕಂಥ ಪ್ರಮುಖ ಸಮಸ್ಯೆಗಳ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ ಏನ್ ಸಮಸ್ಯೆ ಅಂತೇಳಿ. ಈ ಚಿಕ್ಕ ಜಾಲೂಡು ಗ್ರಾಮ ಬಸ್ ಸ್ಟ್ಯಾಂಡಿನಲ್ಲಿ ಅಲ್ಲಿ ಸುತ್ತಮುತ್ತಲು ಮನೆಗಳಿದೆ. ಬಸ್ ಸ್ಟ್ಯಾಂಡಿನಲ್ಲಿ ನೀರು ನಿಂತು ಜನಗಳಿಗೆ ತಿರುಗಾಡಾಗತ್ತಿಲ್ಲ ರೀ, ಸಿಕ್ಕಾಪಟ್ಟೆ ಸಮಸ್ಯೆ. ಚರಂಡಿ ನೀರು, ಕೊಳಕು ನೀರು ರಸ್ತೆಯಲ್ಲಿ ಇದೆ. ಮತ್ತೆ ಅಲ್ಲಿ ಕುಡಿಯೋ ನೀರ ಪೈಪ್ ಲೈನ್ ಕೂಡ ಇದೆ ಅಂತೆ. ಆ ಪೈಪ್ ಲೈನ್ ಕೂಡ ಸಾಕಷ್ಟು ಒಡೆದೋಗಿದೆ. ಕುಡಿಯೋ ನೀರಲ್ಲಿ ಗಲೀಜು ನೀರು ಹೋಗ್ತಾ ಇದೆ.
ಮೈ ಸಮಸ್ಯೆ ಅಂದ್ರೆ ಎರಡು ಕಡೆ ಚರಂಡಿ ಮಾಡ್ತೀವಂತ ಹೇಳಿದ್ರು. ಅದು ಹೇಳಿ ಅವತ್ತು ಹೇಳಿದವರು ಈ ಕಡೆಗೆ ಯಾರು ಒಬ್ಬ ಒಬ್ರು ಕೂಡ ಬರ್ತಾ ಇಲ್ಲ,
ಬಂದಿಲ್ಲ.
ಇದು ಕೂಡ ಅಧಿಕಾರಿಗಳು ಹೇಳಿದ್ದಾರೆ, ತಹಸೀಲ್ದಾರ್ ಹೇಳಿದ್ದಾರೆ, ಮನವಿ ಮಾಡಿದ್ದಾರೆ. ಆದ್ರೂ ಕೂಡ ಇಲ್ಲಿ ಅಧಿಕಾರಿಗಳು ಯಾರು ಕೂಡ ಇದು ರಿಪೇರಿ ಮಾಡ್ಸಂತ ಗೋಜಿಗೆ ಹೋಗಿಲ್ಲ ರೀ. ಇದು ಸಮಸ್ಯೆ ಒಂದ್ ದಿವಸದಲ್ಲ, ಎರಡು ಮೂರು ವರ್ಷದಿಂದ ಸಮಸ್ಯೆ ಇದೆ. ಇಲ್ಲಿ ಜನಗಳು ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ.
ಪಿ ಪಿ ಡಿ ಒ ಆಗಲಿ ಮತ್ತೆ ಪಿ ಡಬ್ಲ್ಯೂ ಡಿ ಯಾರು ಬಂದಿಲ್ವಾ?
ಯಾರ ಬಸಲಿಂಗಪ್ಪರು ಬಂದರು, ರೋಡ್ ಅಳೆದ್ರು, ಅವರು ಹಂಗೆ ಮಾಡಿ ಮಾಡ್ಕೊಂಡು ಹೋಗ್ರಿ ಇದ್ದಿದ್ದಾಗೆ ಅಂತ ಹೇಳ್ಕೊಂಡು ಹಂಗೆ ಹೊರಟೋದ್ರು.
ಬೇಕಾಗಿಲ್ಲ ಅವ್ರಿಗೆ. ಜನಗಳು ಸಮಸ್ಯೆ ಇದೆ, ನರಳುತ್ತಿದ್ದಾರೆ, ಒದ್ದಾಡ್ತಾ ಇದ್ದಾರೆ. ಶಾಲೆ ಮಕ್ಕಳು ಹೋಗೋಕೆ ಬರೋಕೆ ತೊಂದರೆ ಆಗ್ತಿದೆ. ಕೊಳಕು ನೀರು ಮತ್ತೆ ದ್ವಿಚಕ್ರ ವಾಹನ ವಾಹನಗಳು ಓಡಾಡೋದಕ್ಕೂ ಸಮಸ್ಯೆ ಆಗ್ತಿದೆ. ರಸ್ತೆ ತುಂಬಾ ನೀರು ನಿಂತಿದೆ. ಅಧಿಕಾರಿಗಳು ಅಲ್ಲಿ ಅಧಿಕಾರಿಗಳು ಎಮ್ಮೆ ಚರ್ಮದ ಅಧಿಕಾರಿಗಳು ಕಣ್ರಿ. ನಿಮಗೆ ಸ್ವಲ್ಪ ಏನಾದ್ರು ಕಾಮನ್ ಸೆನ್ಸು, ಮಾನ ಮರ್ಯಾದೆ, ಜನಗಳಿಗೆ ಸಮಸ್ಯೆ ಇದೆ. ಇದು ಏನು ಹೇಳಿ ಕೇಳಿ ಗಡಿನಾಡು ಗಡಿನಾಡು ಪ್ರದೇಶ ಇದು. ಇಲ್ಲಿ ಜನಗಳು ಸಮಸ್ಯೆ ಇದೆ, ಯಾವ ರೀತಿ ಸಮಸ್ಯೆ ಬಗೆಹರಿಸ್ಬೇಕಂತೇಳಿ ನಿಮಗೆ ಗೊತ್ತಿಲ್ವಾ ನಿಮ್ಗೆ?
ಏನಿಲ್ಲ, ಇಲ್ಲ ಮಕ್ಕಳು ಇಲ್ಲೇ ಓಡಾಡ್ತಾರೆ, ಸ್ಕೂಲ್ ಮಕ್ಕಳು.
ಹಾಂ ಹಾಂ
ಅಂಗನವಾಡಿ ಇದೆ.
ಹಂಗ ಅಂಗ್ಲಿ ಓಡಾಡ್ ಇಲ್ಲೇ ಸ್ಕೂಲ್ ಇದೆ ಇಲ್ಲೇ.
ಓಕೆ.
ಅವರು ಚಿಕ್ಕ ಮಕ್ಕಳೆಲ್ಲ ಓಡಾಡ್ತಾರೆ. ಇಲ್ಲೇನೋ ಹಾವು ಪಾವು ಏನೋ ಹುಳ ಎಲ್ಲ ಬರ್ತಾ ಇರ್ತವೆ.
ಹಾಂ ಹಾಂ
ಇಲ್ಲಿಂದ ಇಲ್ಲೇ ನಮ್ಮ ಮಕ್ಳು ಓಡಾಡ್ತಾರೆ, ಸ್ಕೂಲ್ಗೆ ಹೋಗಿ ಬರ್ತಾರೆ, ನಮ್ಮ ಮಕ್ಳು ಓಡಾಡ್ತಾರೆ.
ಹಾಂ.
ನಾವು ಆ ಕಡೆ ಹೋಗ್ಬೇಕು, ನಮ್ಗೂ ತೊಂದರೆ ಆಗ್ತಾ ಇದೆ.
ನೀವೆಲ್ಲ ಮನುಷ್ಯ, ನೀವು ಮನುಷ್ಯ ರೂಪದ ರಾಕ್ಷಸರು ನೀವೆಲ್ಲ ರೀ. ಏನ್ರಿ ಮಾಡ್ಬೇಕು? ಎರಡು ಮೂರು ವರ್ಷದಿಂದ ನಿಮಗೆ ಸಮಸ್ಯೆ ಹೇಳ್ತಿದ್ದಾರೆ ನಿಮ್ಮ ಯೋಗ್ಯತೆಗಳಿಗೆ. ಅವ್ರಿಗೆ ಏನು ಸಮಸ್ಯೆನ ಬಗೆಹರಿಸ್ಕೊಳಕ್ ನೀವು ಆಗ್ಲಿಲ್ಲ ಅಂದ್ರೆ ಯಾಕ್ರಿ ಕೂತ್ಕೊಂಡಿದ್ದೀರಾ ಕುರ್ಚಿ ಮೇಲೆ? ಎಲ್ಲರೂ ಹಾಳ ಹೋಗ್ರಿ ಅಂತ ನೀವು ಹಾಳು ಬಿದ್ದು ಹೋಗ್ರಿ ನೀವು. ಈಗ ನೋಡ್ರಿ, ಮಳೆಗಾಲ ಬೇರೆ ಆರಂಭ ಆಗೈತೆ. ಈಗ ಏನ್ ಮಾಡ್ಬೇಕು? ಜನಗಳು ಕೊಳಚೆ ನೀರಲ್ಲಿ ತಿರುಗಾಡ್ತಾ ಇದಾರೆ. ಅಧಿಕಾರಿಗಳು ನೀವೇನಾದ್ರು ಕೊಳಚೆ ನೀರಲ್ಲಿ ನಡ್ಕೊಂಡು ಹೋಗ್ತೀರ? ಅಲ್ಲಿ ನಿಮ್ ಹೆಂಡತಿ ಹೋಗ್ತದ, ನಿಮ್ ಮಕ್ಳು ಹೋಗ್ತಾರ, ನಿಮ್ ಕುಟುಂಬಸ್ಥರು ಹೋಗ್ತಾರ? ನೀವ್ ಯಾರು ಹೋಗಲ್ಲ. ನೀವಲ್ಲಿ ಜನಗಳು ಸಾರ್ವಜನಿಕರು ತೀರ ಇರ್ತಕ್ಕಂಥದ್ದು ಗಡಿನಾಡು, ಒಂದು ಬಡವರ ಪ್ರದೇಶ. ಆ ಕೂಲಿನಲ್ಲಿ ಮಾಡೋಂಥ ಬಡಪಾಯಿಗಳು ಅವ್ರ ಸಮಸ್ಯೆನ ಹೇಳಕ್ಕಾಗ್ದಲ್ಲ ಹೇಳಕ್ಕಾಗ್ದಲ್ಲ ರೀ ಹೇಳಕ್ಕಾಗ್ತಿಲ್ಲ ರೀ. ಅಷ್ಟು ಸಮಸ್ಯೆ ಇದೆ, ಆದ್ರೂ ಕೂಡ ಸಹಿಸ್ಕೊಂಡು ಹೋಗ್ತಾ ಇದಾರೆ.
ಯಾರಿಗೂ ಗಮನಕ್ಕೆ ಬಂದಿಲ್ವಾ ಇದು?
ಏನ್ ಗಮನಕ್ಕೆ ಅವ್ರು ತಗೊಂತ ಇಲ್ಲ ಅಷ್ಟೇ.
ಹಾಂ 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 ಹಾಂ.
ಎಲ್ಲರ ಗಮನಕ್ಕೂ ಉದ್ದಿ ಮುಟ್ಟೈತೆ ಅದು, ಆದ್ರೆ ಕೆಲಸ ಮಾಡ್ತಾ ಇಲ್ಲ.
ಓ ಇದೆ, ಅದು ತಗಂತ ಇಲ್ಲ ಮಾಡ್ತಾರೆ.
ಓಕೆ, ತಾಲೂಕು ಮಟ್ಟದ ಅಧಿಕಾರಿ ಭೇಟಿ ಕೊಟ್ಟಿದ್ದೀರಿ ಇಲ್ಲಿಗೆ?
ಹಾ, ಭೇಟಿ ಭೇಟಿ ಕೊಟ್ಟಾರೆ, ಎಲ್ಲ ನೋಡ್ಕೊಂಡು ಹೋಗ್ಯಾರೆ.
ಹ್ಞೂ.
ಆದ್ರೂ ತಿರ್ಗಿ ಅವ್ರು ಏನಪ್ಪ ನಿಮ್ ಸಮಸ್ಯೆ ಅಂತ ತಿರ್ಗಿ ಈ ಕಡೆಗೆ ಯಾರು ಮಾತಾಡ್ಸೋರು.
ಶಾಸಕರು ಇದೆಲ್ಲ ನಿಮ್ ಗಮನದಲ್ಲಿ ಇಲ್ವಾ? ನೀವಿದ್ರೂ ಕೂಡ ಇಲ್ದಂಗೆ ಇದ್ರಲ್ಲ ನೀವು. ಇನ್ನ ಈಗ ನೀವು ನೂತನವಾಗಿ ನೀವು ಶಾಸಕರಾಗಿದ್ದೀರಾ, ಇನ್ನ ಶಾಸಕರಾಗಿ ನೀವು ಇನ್ನೂ ತುಂಬಾ ಸತಿ ಮುಂದುವರಿಬೇಕಾಗುತ್ತೆ. ಆದ್ರೆ ಜನಗಳು ಸಮಸ್ಯೆನ ನೀವು ಅಲ್ಲಿ ಏನ್ ನಡೀತಿದೆ ಅಂತ ಹೇಳ್ಬಿಟ್ಟು ನಿಮಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ರೆ ನೀವೆಲ್ಲ ಶಾಸಕರಾಗಕ್ಕೆ ಲಾಯಕ್ಕಿಲ್ಲ ರೀ, ಅನ್ಫಿಟ್ರಿ ನೀವೆಲ್ಲ. ಹೋಗಿರಿ ನಿಮ್ಮ ಅಧಿಕಾರಿಗಳಿಗೆ, ತಗೊಳ್ರಿ ಮಾಹಿತಿನ, ಎಲ್ಲೆಲ್ಲಿ ಏನೇನಾಗಿದೆ ಅಂತ ಹೇಳಿ ಹೋಗ್ಬಿಟ್ಟು ನೋಡ್ರಿ ಒಂದ್ಸತಿ ಶಾಸಕರಲ್ಲಿ. ಗೆದ್ಬಿಟ್ರೆ ಮುಗಿತು ನಿಮ್ಮ ಹಣೆ ಬರಗಳು. ನೀವಂತಲ್ಲ ರೀ, ಯಾರೇ ಅಷ್ಟೇ ರೀ, ಎಲ್ಲಕ್ಕಿಂತ ಮುಂಚೆ ಎಲ್ಲ ಬೂಟಾಟಿಕೆ ನಾಟಕ ಮಾಡ್ತೀರ ನೀವು. ಗೆದ್ಬಿಟ್ರೆ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ, ಕಡುಕ್ ಕಟ್ಟೆ ಹಾಕ್ತಿವಿ, ಉದ್ಧಾರ ಮಾಡ್ತೀವಿ ನಿಮ್ಮನ್ನ ಅಂತೇಳಿ ಜನಗಳು ಕೊಚ್ಚೆ ನೀರಲ್ಲಿ ತಿರ್ಗಾಡ್ತವ್ರಿ. ಗಲೀಜು ನೀರು, ಆ ಗಲೀಜು ನೀರು ಮನೆಗಳಿಗೆ ಕುಡಿಯಂತ ನಲ್ಲಿ ಹೋಗ್ತಾ ಇದೆ. ಇದೇನೋ ಶಾಸಕರಿಗೆ ಗೊತ್ತಿದೆ ಇದು.
ಲೈನು ಮೇಲೆ ಇದೆ, ಎಲ್ಲ ಗಲೀಜ್ ನೀರೆಲ್ಲ ಹಂಗೆ ಬೋರ್ವೆಲ್ಲಿಂದ ಹಂಗೆ ಬರ್ತೀವಿ.
ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಶಾಶ್ವತವಾಗಿ ನೀವು ಬಗೆಹರಿಸ್ಬೇಕು. ಬಗೆಹರಿಸಕ್ಕಾಗಲಿಲ್ಲ ಅಂದ್ರೆ ನಾವಂತೂ ಬಿಡಲ್ಲ. ಇನ್ನು ಶಾಸಕರು, ಸರ್ ಎಲ್ಲಿದ್ದೀರಾ ಸರ್ ನೀವು? ಹೋಗಿ ಸರ್, ಹೋಗಿ ಫಸ್ಟ್ ನೋಡಿ ಸರ್, ಅಲ್ಲಿ ಕರ್ಕೊಂಡೋಗಿ ನಿಮ್ಮ ಅಧಿಕಾರಿಗಳನ್ನ ಹೋಗಿರಿ ಮತ್ತೆ ಕೇಳ್ತೀನಿ, ಕರ್ಕೊಂಡೋಗಿ ಸಮಸ್ಯೆನ ಬಗೆಹರಿಸಿ ನೀವು. ಎಲ್ಲ ತಕ ಒಂಥರ ಅವತಾರ, ಗೆದ್ಮೇಲೆ ಒಂಥರ ಅವತಾರ. ಏನ್ ಮಾಡ್ಬೇಕು ಜನಗಳು? ಯಾರಿಗೆ ತಾನೇ ಹೋಗಿ ಹೇಳ್ಬೇಕು? ಅಧಿಕಾರಿಗಳು ಹೇಳ್ದಲ್ಲಿ ಯಾರಿಗೆ ಹೇಳ್ತಾರೆ? ಅಧಿಕಾರಿಗಳು ಮಾತು ಕೇಳ್ತಿಲ್ಲ. ನಿಮ್ಗಾರ ಅಟ್ಲೀಸ್ಟ್ ನಿಮ್ಮ ಏನೋ ನಿಮ್ಮ ಪಕ್ಷದ ಕಾರ್ಯಕರ್ತರಿದ್ದಾರೆ, ಅವ್ರು ಇವ್ರು ಇದ್ದಾರೆ, ಅವರವ್ರು ನಿಮ್ ಗಮನಕ್ಕೆ ತಗೊಂಬರ್ಬೋದಲ್ಲ ಹಿಂಗಿದೆ ಅಂತೇಳಿ. ನಿಮಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ನಮಗಂತೂ ಗೊತ್ತಿಲ್ಲಪ್ಪ. ಜನಗಳು ಸಮಸ್ಯೆ ಇದೆ, ಅಲ್ಲಿ ಬಗೆಹರಿಸ್ಬೇಕು. ಬಗೆಹರಿಸಲಿಲ್ಲ ಅಂದ್ರೆ ಮುಂದಕ್ಕೆ ಏನ್ ಮಾಡ್ಬೋದು ಅಂತ ನಾವು ಯೋಚನೆ ಮಾಡ್ತೀವಿ. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.